Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ mr.D pictures. ಈಗ ನಮ್ಮ ಜೊತೆ ಇದ್ದಾರೆ ಚಿತ್ರಲಹರಿ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಎಲ್ರಿಗೂ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಎಲ್ಲ ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಇಂಟ್ರೊಡಕ್ಷನ್ ಕೊಡಿ, ನಿಮ್ಮ ಬಗ್ಗೆ ಹೇಳಿ ಸರ್.
ನನ್ನ ಹೆಸರು ರಂಗನಾಥ್. ನಾನು ಮೂಲತಃ ಸೊರಬ. ನಾನು ಸುಮಾರು ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀನಿ. ಅನಂತರ ಸಿನಿಮಾ ಅಂತ ಬಂದರೆ ಒಂದು ಲೀಡ್ ಪಾತ್ರ ಅಂತಂದರೆ ನಂದು ಇದೇ ಚಿತ್ರಲಹರಿ. ಈ ಸಿನಿಮಾದಲ್ಲಿ ಒಂದು ಪಾತ್ರ ಭಾಳ ತುಂಬ ಖುಷಿ ಪಡ್ತಾ ಇದೆ. ನನ್ನ ಪಾತ್ರ ವರ್ಗದಲ್ಲಿ ಭಾಳ ಖುಷಿಯಾಗಿದೆ. ಅಂದರೆ ಸ್ನೇಹಿತನ ಪಾತ್ರ ಮಾಡ್ತೀನಿ.
ಓಕೆ.
ಈ ಸಿನಿಮಾದಲ್ಲಿ ಎರಡು ಥರ ಟ್ರ್ಯಾಕ್ ಹೋಗುತ್ತೆ. ಒಂದು ಟ್ರ್ಯಾಕಿಗೆ ಒಂದು ಸಾಂಗ್ ಸಂಬಂಧ ಇರಲ್ಲ, ಬೇರೆ ಬೇರೆ ಇರುತ್ತೆ. ಬಟ್ ತುಂಬ ಖುಷಿಯಾಗಿದೆ, ಇಂಟ್ರೆಸ್ಟ್ ಆಗಿದೆ ಸಿನಿಮಾ.
ಓಕೆ ಸರ್, ನಿಮ್ಮ ಬಗ್ಗೆ ಹೇಳ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರು ಅಂತ. ನಾನು ಒಂದು 8 ಇಯರ್ಸಿಂದ ಫಿಲಮ್ ಇಂಡಸ್ಟ್ರಿ ವರ್ಕ್ ಮಾಡ್ತಾಯಿದ್ದೀನಿ. ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಶಾರ್ಟ್ ಮೂವಿ ಮಾಡಿದ್ವಿ ಒಂದು 8 ಇಯರ್ಸ್ ಬೇಕು. ಸಂದೀಪ್ ಸರ್ ಅಂತ ಅವರು ನಮಗೆ ಕ್ಯಾಮ್ರಾ ವರ್ಕ್ ಮಾಡಿದರು. ಅವರು ಈ ಸಿನಿಮಾಗೆ ನನಗೆ ಫೋನ್ ಮಾಡಿ ರೆಫರ್ ಮಾಡಿದ್ದಾರೆ, ಒಂದು ಕ್ಯಾರೆಕ್ಟರ್ ಇದೆ ಬಂದು ಮಾಡಿ ಅಂತ. ಸೊ ಓಕೆ, ಬಂದು ನೋಡಿದೆ. ಆಮೇಲೆ ಸುರೇಶ್ ಸರ್ನ ಮೀಟ್ ಮಾಡಿದೆ. ಆಮೇಲೆ ತುಂಬ ಇಷ್ಟ ಆಯಿತು ಕ್ಯಾರೆಕ್ಟ್ರು. ಆಮೇಲೆ ಅವರು ಸುರೇಶ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪಾತ್ರ ತುಂಬ ಚೆನ್ನಾಗಿದೆ.
ಸರ್, ನಿಮ್ಮ ಬಗ್ಗೆ ಹೇಳೋದಾದ್ರೆ.
ಸತೀಶ್ ಗೌಡ ಅಂತ, ನಾನು ನಟ ನಿರ್ಮಾಪಕ. ಈ ಸಿನಿಮಾದಲ್ಲಿ ಒಂದು ಟೀ ಅಂಗಡಿ ಓನರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅದು ನನ್ನ ಪಾತ್ರ ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಗಿದೆ. ಆಮೇಲೆ ಸುರೇಶ್ ಅವರು ಈ ಪಾತ್ರನ ನೀವೇ ಮಾಡಿ ಸರ್ ಅಂತ ನನಗೆ ಹೇಳಿದ್ರು. ಈ ಸಿನಿಮಾದಲ್ಲಿ ನಾನು ಜೊತೆಗೆ ನಮ್ಮ ಸುರೇಶ್ ಅವ್ರಿಗೆ ಸ್ಕ್ರಿಪ್ಟ್ ವರ್ಕ್ ಟೈಮಿಂದನೂ ನಾನು ಜೊತೆಲಿದ್ದೆ. ಸ್ಕ್ರಿಪ್ಟ್ ವರ್ಕು, ಲೊಕೇಶನ್ನು, ಜೊತೆಗೆ ಶೂಟಿಂಗ್ ಟೈಮಲ್ಲಿ, ಆಮೇಲೆ ಡಬ್ಬಿಂಗು, ಎಡಿಟಿಂಗು ಎಲ್ಲ ಟೀಮಲ್ಲೂ ಎಲ್ಲ ವರ್ಕೂ ಜೊತೆಲೇ ಮಾಡಿದ್ದೀವಿ. ಸುರೇಶ್ ಅವರು ಒಬ್ಬ ಒಳ್ಳೆ ನಿರ್ದೇಶಕ, ಜೊತೆಗೆ ಒಳ್ಳೆ ಸ್ನೇಹಿತ ಕೂಡ ನನಗೆ. ನಾವು ಸುಮಾರು ಒಂದು 10-15 ವರ್ಷದಿಂದ ಜೊತೆಲಿದ್ದೀವಿ ಸರ್.
ಸರ್, ಸುರೇಶ್ ಸರ್ ಬಗ್ಗೆ ಹೇಳೋದಾದರೆ, ಸೊ ನಿಮಗೆ ಕತೆ ಹೇಳಿದಾಗ ನಿಮಗೇನು ಅಂತ ಪಾಯಿಂಟ್ ಇಷ್ಟ ಆಗಿದೆ sir?
Suresh sir first ಕತೆ ಅಂದರೆ ಸುರೇಶ್ ಸರು ನಾನು ಫಸ್ಟು ಫೋನ್ ಮಾಡಿದ್ದು ನಂಗೆ ದೀಪಕ್ ಸರ್ ಫೋನ್ ಮಾಡಿದರು. ಇದರ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದಾರೆ. ಅವ್ರು ಫೋನ್ ಮಾಡಿದ್ರೆ ರಂಗ ಹಿಂಗೆ ಬಾ, ಇಲ್ಲಿದ್ದೀವಿ ಅಂತ. ಎಲ್ಲಿ ಎಲ್ಲಿ ಅಂತ ಹೇಳಿಲ್ಲ, ಒಟ್ಟು ಇದು ಬಾಲಾಜಿ ಲಾಡ್ಜ್ ಇದೆಯಲ್ಲ ನವರಂಗ, ಅಲ್ಲಿ ಬಾ ಅಂದರು. ಬಂದೆ. ಅಲ್ಲಿ ಬಂದರು, ರೂಮ್ನಾಗ ಕುಂತಿದ್ರು. ಸುರೇಶ್ ಸರ್ ಇದ್ದರು, ದೀಪಕ್ ಸರ್ ಇದ್ದರು. ಈ ಒಂದು ಏನೋ ಒಂದು ಡೈಲಾಗ್ ಹೇಳಿದರು, ಈ ಥರ ಮಾಡಂತ. ನಂಗೆ ಗೊತ್ತಿರಲ್ಲ, ಮಾಡಿದೆ. ಓಕೆ ನಿಂಗೆ ಹೇಳ್ತೀವಿ ಅಂತಂದರು. ಆಮೇಲೆ ಹೇಳಿದ್ರು, ನೆಕ್ಸ್ಟ್ ಸಡನ್ನಾಗಿ ಶೂಟಿಂಗೇ ಕರೆದ್ರು. ಶೂಟಿಂಗ್ ಕರೆದು ಗೊತ್ತಿರಲ್ಲ, ಬಟ್ ಒಂದು ಭಾಳ ಖುಷಿಯಾಗೋತು ನನಗೆ. ಯಾಕಂದರೆ ಚಿಕ್ಕ ಪುಟ್ಟ ಸೀರಿಯಲ್ಲು ಪಾತ್ರಗಳು ಮಾಡ್ತಿದ್ದೆ, ಚಿಕ್ಕ ಡ್ರಾಮಾಗಳೆಲ್ಲ ಮಾಡ್ತಿದ್ದೆ. ಒಂದು ಪಾತ್ರ ಅವ್ರು ಹೇಳಿದಾಗ ಭಾಳ ಖುಷಿ ಆಯಿತು. ಯಾಕಂದರೆ ದೀಪಕ್ ಸರ್ ಇದಕ್ಕಿಂತ ಮುಂಚೆ ನನಗೆ ರಂಗಭೂಮಿಲೇ ಪರಿಚಯ ಇದ್ದರು. ಅವ್ರದ್ದು ಧರ್ಮ ಸರ್ ಅಂತ ಒಬ್ರು ನೋಡೋಕೆ ಬರ್ತಿದ್ರು, ಆವಾಗಿಂದ ಪರಿಚಯ ಆದರು. ಬಟ್ ಈಗ ಸಿನಿಮಾ ಭಾಳ ಪಾತ್ರ ಚೆನ್ನಾಗಿದೆ, ನನ್ನ ಪಾತ್ರ ಭಾಳ ಚೆನ್ನಾಗಿದೆ. ನನ್ನ ಅಂತಲ್ಲ, ನಮ್ಮ ಟೀಮ್ ಆಗಲಿ ನಾವು ಹೀರೋಗೆ ಸಪೋರ್ಟಿವ್ ಪಾತ್ರ, ಈ ಚಂದ್ರು ನಮ್ಮದು ಹೀರೋ ಸಪೋರ್ಟ್ ಪಾತ್ರ, ಭಾಳ ಖುಷಿ ಇದೆ.
ಓಕೆ ಸರ್, ನೀವೊಬ್ಬ ನಟ ಆಗಿ ಸುರೇಶ್ ಅವ್ರ ಜೊತೆ ಕಲಿಯೋಕೆ ಏನು ಸರ್?
ನಾನು ಅಷ್ಟೇ, ನನಗೂ ಫೋನ್ ಮಾಡಿ ಕರೆದ್ರು ಸಾರು. ಕರೆದ್ಬಿಟ್ಟು ಒಂದು ಇದು ಕೊಟ್ಟರು ನನಗೆ. ನಾನು ಆಡಿಷನ್ ಮಾಡಿದೆ, ಸರ್ಗೆ ಇಷ್ಟ ಆಯಿತು, ಸರಿ ಬಂದು ಮಾಡಿ ನಾನು ಫೋನ್ ಮಾಡ್ತೀನಿ ಅಂತ. ಸರಿ ಸುಮ್ಮನೆ ನಾನು ಡೈರೆಕ್ಷನ್ ತುಂಬ ಇಷ್ಟ ನನಗೆ. ಸೊ ನಾನು ಬ್ರಹ್ಮಚಾರಿ ಅಸೋಸಿಯೇಟ್ ಮಾಡಿದ್ದೀನಿ, ಮತ್ತು ಡಬಲ್ ಇಂಜಿನ್, ಮತ್ತು ಫಾರೆಸ್ಟ್ ಸಿನಿಮಾ ಅಸೋಸಿಯೇಟ್ ವರ್ಕ್ ಮಾಡಿದ್ದೀನಿ. ಬಟ್ ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ ಅಷ್ಟೇ. ನನಗೆ ಆ್ಯಕ್ಟಿಂಗಲ್ಲಿ ತುಂಬ ಇಷ್ಟ, ಇಂಟ್ರೆಸ್ಟ್ ಇತ್ತು. ಬಟ್ ನಾನು ಮಾಡಿರೋ ಎಲ್ಲ ಕ್ಯಾರೆಕ್ಟ್ರಲ್ಲೂ ಇದು ತುಂಬ ದೊಡ್ಡ ಪಾತ್ರ ಕೊಟ್ಟರು ನನಗೆ, ಅದು ನನಗೆ ತುಂಬ ಸಂತೋಷ. ಈಗ ಯಾರು ಬಂದು ಕ್ಯಾರೆಕ್ಟರ್ ಕೊಡೋದೇ ತುಂಬ ದೊಡ್ಡ ವಿಷಯ ಸರ್.
ಹೌದು.
ಅದರಲ್ಲಿ ಕರೆದು ಸರಿ ಈ ಥರ ಸೆಟ್ ಆಗ್ತಾರೆ ಪಾತ್ರ ಮಾಡಿ ಅಂತ ತುಂಬ ತುಂಬ ಚೆನ್ನಾಗಿದೆ ಪಾತ್ರ ಬೇರೆ, ತುಂಬ ದೊಡ್ಡ ಕ್ಯಾರೆಕ್ಟರ್ ನಾನು ಮಾಡಿರೋದ್ರಲ್ಲಿ. ನಾನು, ರಂಗ ಮತ್ತು ಶ್ರೀಕಾಂತ್ ಎಲ್ಲ ಒಂದು ಈಕ್ವಲ್ ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. ಸೊ ಅದು ಶೂಟಿಂಗ್ ಟೈಮಲ್ಲೂ ಅಷ್ಟೇ ಸಕ್ಕ ಸಪೋರ್ಟ್ ಮಾಡ್ತಾಯಿದ್ರು. ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ಹೇಳಿ ಹೇಳಿ ನೀಟಾಗಿ ಮಾಡಿಸ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಮಾಡಿದ್ದೀವಿ. ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ, ಫೈಟು ಬಂದಿದೆ. ಒಂದು ಓವರಾಲ್ ಒಂದು ಒಳ್ಳೆ ಪ್ಯಾಕೇಜು ಇರೋ ಸಿನಿಮಾ ಸರ್ ಇದು. ಅದೇ ಇದೇ ಡಿಸೆಂಬರ್ 5ಗೆ ರಿಲೀಸ್ ಆಗ್ತಾಯಿದೆ. ಅದೆಲ್ಲರೂ ಬಂದು ನೋಡಿಬಿಟ್ಟು ಆಶೀರ್ವಾದ ಮಾಡಿ ಅವರು ಒಪ್ಕೊಂಡ್ಬಿಟ್ರೆ ಸಾಕು ಸರ್. ನಮ್ಗೆ ಆಡಿಯನ್ಸ್ ಒಪ್ಕೋಬೇಕಷ್ಟೇ. ನಾವು ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ನಮಗೆಲ್ಲೊಂದು ಹತ್ರ ಭಯ ಇರುತ್ತೆ, ಆಡಿಯನ್ಸ್ ರೀಚ್ ಆಗುತ್ತಾ ಇಲ್ವಾ, ಇಷ್ಟಪಡ್ತಾರೆ ಇಲ್ವಾ ಅಂತ.
ಆಡಿಯನ್ಸು
ಸೊ ಆಡಿಯನ್ಸ್ ಬಂದು ಓಕೆ ಚೆನ್ನಾಗಿ ಮಾಡಿದಾರಪ್ಪ ಅಂದ್ಬಿಟ್ರೆ ಅದಕ್ಕಿಂತ ಸಂತೋಷ ಇನ್ನೇನಿಲ್ಲ ಸರ್. ಬಟ್ ಸುರೇಶ್ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ನವನೀತಾ ಮೇಡಮ್ ಕೂಡ ಅಷ್ಟೇ. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕು. ಯಾಕಂದ್ರೆ ನಾವು ಡೈರೆಕ್ಟರ್ ಗೆದ್ದರೆ ಇಡೀ ತಂಡನೇ ಗೆದ್ಬಿಡುತ್ತೆ ಸರ್. ನಾವು ಯಾವಾಗ್ಲೂ ನಾವು ವರ್ಕ್ ಮಾಡ್ತೀವಿ, ಅಲ್ಲಿ ವರ್ಕ್ ಮಾಡ್ತೀವಿ ಅಂತ ನಮ್ಗೆ ಕಷ್ಟ ಗೊತ್ತಿರುತ್ತೆ, ಡೈರೆಕ್ಷನ್ ಟೀಮ್ ಎಷ್ಟು ಕಷ್ಟ ಇರುತ್ತೆ ಅಂತ. ಒಬ್ಬ ಪಾತ್ರ ಮಾಡಿಸ್ಬೇಕಂದ್ರು ಅಲ್ಲಿ ಏನೋ ಒಂದು ಇಲ್ಲ ಅಂದ್ರೂ ನಮಗೆ ಶೂಟಿಂಗ್ ಮಾಡೋಕ್ಕೆ ಆಗಲ್ಲ. ಸೊ ಎಲ್ಲರನ್ನೂ ನಿಭಾಯಿಸ್ಕೊಂಡು ಶೂಟಿಂಗ್ ಮಾಡಿ ಸಿನಿಮಾನ ತೆರೆ ಮೇಲೆ ತರೋದು ತುಂಬ ದೊಡ್ಡ ಕಷ್ಟ ಸರ್ ಅದು. ಯಾಕಂದರೆ ಶೂಟಿಂಗ್ ಹೋಗ್ಬಿಡ್ತೀವಿ, ಅದೆಲ್ಲ ಒಂದು ಸೆಕೆಂಡ್ ಪಾರ್ಟ್ ಆದರೆ ಸ್ಕ್ರೀನ್ ಮುಂದೆ ತಂದು ರಿಲೀಸ್ ಮಾಡಿದ್ಮೇಲೆ ಅದೊಂದು ಸಕ್ಸಸ್, ಅದೇ ಒಂದು ದೊಡ್ಡ ಸಕ್ಸಸ್. ಸೊ ಇಲ್ಲಿಯವರು ತಗೊಂಬಂದಿದ್ದಾರೆ ಸಿನಿಮಾ ಅಂದರೆ ನಿಜವಾಗ್ಲೂ ತುಂಬ ಗ್ರೇಟು. ಸುರೇಶ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಮುಖಾಂತರ.
ಸರ್, ನೀವು ಇದಕ್ಕಿಂತ ಮುಂಚೆ ಸಿನಿಮಾಗಳೇನೋ ಮಾಡಿದ್ರಿ?
ಸರ್, ನಾನು ಒಂದು 15 ವರ್ಷದಿಂದನೂ ಸಿನಿಮಾಗಳಲ್ಲಿ ಪಾತ್ರಗಳು ಮಾಡ್ತಾಯಿದ್ದೀನಿ. ನಾನು ಎಲ್ಲ ರೀತಿ ಪಾತ್ರಗಳು ಮಾಡಿದ್ದೀನಿ. ಆದರೆ ನಮ್ಮ ಚಿತ್ರಲಹರಿ ಸಿನಿಮಾದಲ್ಲಿ ಮಾಡಿರುವಂಥ ಪಾತ್ರ ನನಗೆ ತುಂಬ ಖುಷಿ ಕೊಟ್ಟಿದೆ. ಆಮೇಲೆ ನಮ್ಮ ಸುರೇಶ್ ಅವರು ಇನ್ನೊಂದು ಚಿತ್ರ ನಿರ್ಮಾಣ ಮಾಡಿದರು, ವಿಕ್ಕಿ ಅಂತ. ಅದು ಒಂದು 3 months 4 months back release ಆಯಿತು. ಅದರಲ್ಲೂ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದರು ನನಗೆ. ನಾನು ಆಲ್ಮೋಸ್ಟ್ ಎಲ್ಲ ಡೈರೆಕ್ಟ್ರುಗಳ ಜೊತೆನೂ ವರ್ಕ್ ಮಾಡಿದ್ದೀನಿ. ಆದರೆ ಸುರೇಶ್ ಅವ್ರ ಜೊತೆ ನನಗೆ ತುಂಬ ಖುಷಿ ಕೊಟ್ಟಿದೆ ಸರ್. ಇದೇ ಡಿಸೆಂಬರ್ 5ನೇ ತಾರೀಕು ಸಿನಿಮಾ ನೆಕ್ಸ್ಟ್ ಶುಕ್ರವಾರ ರಿಲೀಸ್ ಆಗ್ತಾಯಿದೆ. ಎಲ್ಲ ಕನ್ನಡ ಚಿತ್ರರಂಗದ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ನಮ್ಮ ತಂಡನ ಹಾರೈಸಿ ಹರಸಿ ಅಂತ ಕೇಳ್ಕೊತೀನಿ. ಆಮೇಲೆ ಜೊತೆಗೆ ಇಲ್ಲಿ ಮಾಡಿರೋರು ನಮ್ಮ ಸುರೇಶ್, ನಮ್ಮ ರಂಗ, ನಮ್ಮ ಇವ್ರು ಹೇಳ್ದಂಗೆ ಇಲ್ಲಿ ಹೊಸಬ್ರು ಅಂತೇನಿಲ್ಲ.
ಎಲ್ಲ ಎಲ್ಲ.
ನಮ್ಮ ಪುರುಷೋತ್ತಮ್ ಸಾರು ಅವರು ಸುಮಾರು 30-35 ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕಿಲ್ಲರ್ ವೆಂಕಟೇಶ್ ಅವರು ಒಂದು ಪಾತ್ರ ಮಾಡಿದ್ದಾರೆ. ಆಲ್ಮೋಸ್ಟ್ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ. ಈಗ ನಾವು ಸುಮಾರು ಒಂದು 70-80 ಸಿನಿಮಾ ಪಾತ್ರ ಮಾಡಿದ್ದೀನಿ. ಆದರೆ ಇದರಲ್ಲಿ ನನಗೆ ಒಂದು ಖುಷಿ ಕೊಟ್ಟಿದೆ ಪಾತ್ರ. ಈ ಸಿನಿಮಾ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ವರುಣ್ ದೇವಯ್ಯ ಅವರು, ಹೀರೋಯಿನ್ಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲಿ ಒಂದು 30-35 ಪಾತ್ರಗಳಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾನ ಬಂದು ಇದೇ ಶುಕ್ರವಾರ 5ನೇ ತಾರೀಕು ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಬಟ್ ಇನ್ನೊಂದು ಏನಂದರೆ ಎಲ್ಲರಿಗೂ ಪಾತ್ರ ಅವ್ರವ್ರ ಪಾತ್ರ ಹೇಳಿದ್ದಾರೆ, ಬಟ್ ಕತೆ ಯಾರಿಗೂ ಗೊತ್ತಿಲ್ಲ. ಕತೆ ಅಂತ ಸಸ್ಪೆನ್ಸ್ ಇದೆ, ನಮಗೆ ಕತೆ ಗೊತ್ತಿಲ್ಲ ಏನೋ ಅಂತ. ಸುರೇಶ್ ಸರ್ ಅದನ್ನು ಸೀಕ್ರೆಟ್ ಮಾತ್ರ ತುಂಬ ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ. ನಮ್ಮ ಪಾತ್ರ ನಮ್ಗೆ ಹೇಳಿ ನಮ್ಗೆ ಮಾಡಿಸಿದ್ದಾರೆ ಅಷ್ಟೇ. ಬಟ್ ಬೇರೆಯವ್ರು ಏನು ಪಾತ್ರ ನಮ್ಗೆ ಗೊತ್ತಾಗೋದಿಲ್ಲ, ಯಾಕಂದರೆ ನಮ್ಮ ಕತೆ ಜೊತೆಗೆ ಇನ್ನೊಬ್ರು ಪ್ಯಾರಲರ್ ಕತೆ ನಡೀತಾ ಇರುತ್ತೆ. ಸೊ ಅವ್ರ ಕತೆ ಏನೋ ನಮಗೂ ಗೊತ್ತಿಲ್ಲ, ನಮ್ಮದು ಏನಂತ ನಮಗೂ ಗೊತ್ತಿಲ್ಲ. ಬರ್ತಾ ಇದ್ವಿ, ಶೂಟಿಂಗು ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿ ಬಂದಿದೆಲ್ಲ ಅನ್ನೋ ಅಂತ. ಸೊ ನಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಏನಾಗಿದೆ, ಹೆಂಗೆ ಬಂದಿದೆ, ನಮ್ಮ ಪಾತ್ರ ಓಕೆ, ಬೇರೆ ಕತೆ ಏನು ಬಂದು ನಮ್ಗೆ ಏನು ಐಡಿಯಾ ಇಲ್ಲ
ಅವ್ರಿಗೂ ನಮಗೂ ಟಚ್ಚೇ ಇಲ್ಲ.
ನಿಮ್ಮಿಬ್ರದ್ದು ಎಷ್ಟು ದಿನ ಶೂಟ್ ಆಗಿದೆ ಸರ್?
ಸರ್. ಆಲ್ಮೋಸ್ಟ್ ಮಾಡಿದ್ದು ಒಂದು 25-30 ದಿನ ಶೂಟಿಂಗ್.
ಇವಾಗ 30 ದಿನ ಶೂಟಿಂಗ್ ಆಯಿತು. ಭಾಳ ಫನ್ನಿಯಾಗಿತ್ತು ಶೂಟಿಂಗ್ ಪ್ಲೇಸಲ್ಲೆಲ್ಲ ಚೆನ್ನಾಗಿತ್ತು.
ಶೂಟಿಂಗ್ ಸ್ಪಾಟ್ ಅಷ್ಟೆಲ್ಲ ಫ್ರೆಂಡ್ಸ್ ಥರನೇ ಎಲ್ಲ ಟೀಮೂ
ಬಟ್ ನಮಗೆ ಪ್ರೊಡ್ಯೂಸರ್ ಇಷ್ಟೇ ಆಗ್ಬೇಕು ಶೂಟಿಂಗು, ಇಷ್ಟೇ ಸೀನ್ ಆಗ್ಬೇಕಂತ ಯಾರಿಗೂ ಪ್ರೆಷರ್ ಇಲ್ಲ. ಬಟ್ ಆರಾಮಾಗಿರೋ, ಕೂಲಾಗಿರೋರು ಪ್ರೊಡ್ಯೂಸರ್. ಯಾವುದೇ ಕಾರಣಕ್ಕೂ ಯಾರಿಗೂ ಒಂದು ಒಂದು ಮಾತು ಹೇಳಿಲ್ಲ. ಕೂಲ್ ಕ್ಯಾಪ್ಟನ್ ಅಂತಾರೆ ಅವ್ರು, ಕೂಲ್ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು.
ಕೂಲ್ ಕ್ಯಾಪ್ಟನ್ ಥರ. ಹೌದು, ಈಗ ಯಾವ ಥರ ಬೇಕು ಆ ಥರ ನೀಟಾಗಿ ಹೇಳ್ಬಿಟ್ಟು ಮಾಡಿಸ್ಕೊತಾ ಇದ್ರು.
ಎರಡು ಇಬ್ಬರು.
ಮತ್ತೆ ಏನೋ ಬೈ ಮಿಸ್ಟೇಕ್ ಮಾಡೋದು ಯಾವತ್ತೂ ಬೈದಿಲ್ಲ ಸರ್. ಅವತ್ತು ಕೋಪ ನಾವು ಫೇಸಲ್ಲಿ ಕೋಪನೇ ನೋಡಿಲ್ಲ ಯಾವತ್ತೂ. ಖುಷಿ ಖುಷಿಯಾಗಿರ್ತಾ ಇದೆ, ಏನಿದ್ರೆ ಸುಮ್ಮನೆ ನಿಂತ್ಕೊಂಡು ಹೇಳ್ತಾ ಇದ್ರೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಅಷ್ಟೇ. ಅಷ್ಟು ಬೈ ಮತ್ತೆ ಇನ್ನೊಂದ್ಸಲ ಮಿಸ್ಟೇಕ್ ಮಾಡಿದ್ರು ಮತ್ತೆ ಏನು ಅನ್ಕೋತಾ ಇಲ್ಲ ಸರ್, ಇನ್ನೊಂದ್ಸಲ ಮಾಡಿ ಅಂತ ಇದ್ರು. ಸೊ ತುಂಬ ಕೂಲಾಗಿರ್ತಾರೆ, ಅದಂತೂ ಒಂದು ಸ್ಪೆಷಲ್ ಅವ್ರ ಹತ್ರ. ನಾವು ಕೋಪ ಮಾಡ್ಕೊಂಡಿದ್ದೆ ನೋಡಿಲ್ಲ ಯಾವತ್ತೂ ಸುರೇಶ್ ಸರ್ನ.
ಇನ್ನೊಂದು ಒಂದು ಸಿನಿಮಾ ಲಾಸ್ಟ್ ಅಂದರೆ ಲಾಸ್ಟ್ ಸಿನಿಮಾ ಸಾಂಗ್ ಶೂಟಿಂಗ್ ಇತ್ತು, ದಿಲ್ಕಿ ಕಸಮ್ ಅಂತ ಅನ್ನೊಂದು ಸಾಂಗ್ ಇದೆ ಲಾಸ್ಟ್. ಅದು ಆ ಸಾಂಗಿಗೆ ನಾನು ಇಲ್ಲಿ ಮೀಸೆ ಇರಲಿಲ್ಲ ಆಯಿತು. ನಾನು ಯಾವುದೋ ಒಂದು ಅವ್ರಿಗೆ ಹೇಳಿ ಸಾರಿಗೆ ಹೇಳಿರಲಿಲ್ಲ, ಅದು ನಮ್ಗೆ ಐತೆ ಅಂತ ಗೊತ್ತಿರಲಿಲ್ಲ. ಬಟ್ ನಾನು ಫೋನ್ ಮಾಡಿದ್ಬಿಟ್ಟೆ, ಮೀಸೆಲ್ಲ ತೆಗೆದ್ಬಿಟ್ಟಿದ್ದೆ. ಯಾವುದೋ ಒಂದು ಕಾಮಿಡಿ ಯಾವುದೊಂದು ಶೋ, ರಿಯಾಲಿಟಿ ಶೋ ನಡೀತಿತ್ತು, ಮೀಸೆಲ್ಲ ತೆಗೆದ್ಬಿಟ್ಟಿದ್ದೆ. ಅವ್ರು ಸಾರ್ ಏನು ಹೇಳಿಲ್ಲ, ಫುಲ್ಲು ಮೀಸೆ ಅಂಟಿಸ್ಕಿಂತ ಆ ಸಿನಿಮಾದಲ್ಲಿ ನನಗೆ ಮೊದಲೇ ಡ್ಯಾನ್ಸ್ ಬರಲ್ಲ, ಇದು ಹಿಂಸೆ ಆಗ್ತಿತ್ತು. ಬಟ್ ಸರ್ ಒಂದು ಮಾತು ಹೇಳಲಿಲ್ಲ, ಅದೊಂದು ಖುಷಿ ಇದೆ. ಭಾಳ ಚೆನ್ನಾಗಿದೆ ಸಾಂಗ್, ಭಾಳ ಚೆನ್ನಾಗಿ ಬಂದಿದೆ, ಎಲ್ಲ ಸಾಂಗು ಚೆನ್ನಾಗಿ ಬಂದಿದೆ.
ಎಲ್ಲ ಸಾಂಗ್ ಚೆನ್ನಾಗಿ ಬಂದಿದೆ.
ಪೈಸಾ ಪೈಸಾ ಸಾಂಗು ಸೂಪರ್ ಆಗಿದೆ.
ಪೈಸಾ ಪೈಸಾ ಸಾಂಗ್ ಈಗ ಸದ್ಯಕ್ಕೆ ಟ್ರೆಂಡ್ ಆಗ್ತಿದೆ ಸರ್ ಸಾಂಗ್, ಅದು ತುಂಬ ಟ್ರೆಂಡ್ ಆಗ್ತಿದೆ ಯೂಟ್ಯೂಬಲ್ಲಿ. ಎಲ್ಲರೂ ನಾವು ಸ್ಟೇಟಸಲ್ಲಿ ಹಾಕೊಂಡಾಗ ಎಲ್ಲರೂ ನೋಡ್ಬಿಟ್ಟು ಫೋನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಬಂದಿದೆ ಸರ್ ಸಾಂಗ್ ಅಂತ. ಟೀಸರು ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
ಸೊ ಟೀಸರ್ ಏನು ಸ್ಪೆಷಲ್ ಏನಂದರೆ ಯಾರಿಗೂ ಡೈಲಾಗ್ಸ್ ಇಲ್ಲ, ಓನ್ಲಿ ಮ್ಯೂಸಿಕಲ್ಲೇ ಒಂಥರ ಸಸ್ಪೆನ್ಸ್ ಕತೆ ತೋರಿಸಿದ್ದಾರೆ ಅವರು. ಸೊ ಒಂಥರ ಕ್ಯೂರಿಯಾಸಿಟಿ ಅನಿಸುತ್ತೆ ಟೀಸರ್ ನೋಡಿದ ತಕ್ಷಣ, ಏನೋ ನಡೀತಾ ಇದೆ, ಏನೋ ಕತೆ ಇದೆ ಅಂತ. ಬಟ್ಟು ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಬಂದು ನೋಡಿ. ಈಗ ಅವರು ಆಡಿಯನ್ಸ್ ನಮ್ಗೆ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಸಾಕು ಕತೆನ, ಸ್ಟೋರಿನ ಅಷ್ಟೇ.
ಇದೇ ಡಿಸೆಂಬರ್ 5ಕ್ಕೆ ಚಿತ್ರಲಹರಿ ರಿಲೀಸ್ ಆಗ್ತಾಯಿದೆ.
ಹೌದು,
ಹೌದು ಸರ್,
ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. All the
thank you sir, thank you
okay,
best.
so much, thank you.
thank you.
ನಮಸ್ಕಾರ.